ಖಾಲಿ ಆಗಿದೆ ಅಂತೇಳಿ ಡಬ್ಬಿನ ಬಿಸಾಕ್ತಿದ್ದೀರಾ ಹಾಗಿದ್ರೆ ಈ ವಿಡಿಯೋ ನೋಡಿ ನಿಮಗಾಗಿ ವೇಸ್ಟ್ ಆಗಿದೆ ಅಂತ ಬಿಸಾಕುವ ಡಬ್ಬಿಯಿಂದ ಇಷ್ಟೆಲ್ಲ ಪ್ರಯೋಜನ ಇದೆ ಅಂದರೆ ವಾವ್ ಅಂತೀರಾ ಹೌದು ರಂಗೋಲಿಯನ್ನು ನೀವು ಈಸಿಯಾಗಿ ಮನೆ ಮುಂದೆ ಹಾಕೋಕ್ಕೆ ಬರೋಲ್ಲ ಅನ್ನೋರು ಕೂಡ ಈ ಟಿಪ್ನ ನೀವು ಫಾಲೋ ಮಾಡ್ಬೋದು ಹಾಗಿದ್ರೆ ಬನ್ನಿ ಯಾರೆಲ್ಲ ನನ್ನ ಚಾನೆಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫಸ್ಟ್ ಬಂದ್ಬಿಟ್ಟು ನಾವು ಮನೆಯಲ್ಲಿ ಯೂಸ್ ಮಾಡುವಂಥ ಯಾವುದಾದ್ರೂ ಡಬ್ಬಿಗಳಾಗಿರ್ಬೋದು ಅಥವಾ ನಾವು ಹೊರಗಡೆಯಿಂದ ಆರ್ಡರ್ ಮಾಡಿ ಏನಾದರೂ ತರಿಸಿರ್ತೀವಿ ಸೊ ಹಾಗಿದ್ದಾಗ ಪ್ಲ್ಯಾಸ್ಟಿಕ್ ಬಾ ಡಬ್ಬಿಗಳನ್ನ ಜಾಸ್ತಿ ಯೂಸ್ ಮಾಡಬಾರ್ದು ಅಂಥೇಳಿ ಬಿಸಾಕ್ಬಿಡ್ತೀವಿ ಅದ್ರ ಬದಲು ಈ ರೀತಿ ಒಂದ್ಸತಿ ಮಾಡಿ ನೋಡಿ ಫಸ್ಟ್ ಕೆಳಗಡೆ ಇರುವಂಥ ಡಬ್ಬಿ ಏನಿದೆ ಅದು ಕೂಡ ಅಷ್ಟೇ ನಾವು ಏನಾದರೂ ಸೋಪ್ ಹಾಕಿಡ್ಬೋದು ಅಥವಾ ಯಾವುದಾದ್ರೂ ಪುಡಿ ಹಾಕಿಡ್ಬೋದು ಸೊ ಸ್ವಲ್ಪ ದಿನಗಳ ಕಾಲ ಯೂಸ್ ಮಾಡೋಕ್ಕೂ ನಿಮಗೆ ಇಷ್ಟ ಆದರೆ ಮಾಡ್ಕೊಳ್ಳಿ ಅಥವಾ ನಾನು ತೋರಿಸ್ಕೊಟ್ಟಿರುವಂಥ ಟಿಪ್ಪನ್ನ ಫಾಲೋ ಮಾಡಿ ಯಾರೆಲ್ಲ ಮನೆಯಲ್ಲಿ ಕುಟುಂಬ ಅಂದರೆ ಮಧ್ಯಮ ವರ್ಗದಲ್ಲಿರುವಂಥ ಕುಟುಂಬದಲ್ಲಿರುವವರಿಗೆ ಪ್ರತಿಯೊಬ್ಬರ ಶ್ರೀಮತಿಯವ್ರಿಗೆ ಕೂಡ ಗೊತ್ತಿರುತ್ತೆ ಕಪ್ಪ ಕಷ್ಟ ಅಂತಂದರೆ ಎಲ್ಲಿ ನಾವು ಯುಟಿಲೈಸ್ ಮಾಡ್ಕೋಬೇಕು ಜಾಗ ಅನ್ನೋದು ನಮ್ಮ ಶ್ರೀಮತಿಯರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಒಂದು ಸಣ್ಣ ಡಬ್ಬ ಆದರೂ ಅಷ್ಟೇ ಒಂದು ದೊಡ್ಡ ಡಬ್ಬ ಆದರೂ ಅಷ್ಟೇ ಯಾವುದನ್ನು ಕೂಡ ನಾವು ಹಾಗೆ ಬಿಸಾಕೋದೇ ಇಲ್ಲ ಅದನ್ನು ಚೆನ್ನಾಗಿ ಯೂಸ್ ಮಾಡಿಬಿಟ್ಟು ಹಳೆಯದು ಅದನ್ನು ಬಿಡೋದಿಲ್ಲ ಹಾಗಿದ್ದಾಗ ಈ ಒಂದು ಟಿಪ್ಪನ್ನ ನೀವು ನೋಡಲೇಬೇಕು ನಾವಿಲ್ಲಿ ಮನೆಯಲ್ಲಿ ಈಗ ಒಂದಿಷ್ಟು ಬಾಡಿಗೆ ಮನೆಯಲ್ಲಿ ಇರ್ತೀವಿ ಅಥವಾ ಒಂದು ಸಣ್ಣ ಮನೆಯಲ್ಲಿರ್ತೀವಿ ಅನ್ನೋ ಹಾಗಿದ್ರೆ ನಮಗೆ ಏನೂ ಇಲ್ಲಪ್ಪ ಯೂಸ್ ಮಾಡೋಕ್ಕೆ ಚಮಚಗಳಿಡೋಕೆ ಜಾಗ ಇಲ್ಲ ಸ್ಪೂನ್ಸ್ಗಳಿಡೋಕ್ಕೆ ಜಾಗ ಇಲ್ಲ ಅಡುಗೆ ಮಾಡುವಂಥ ಸಾಂಬಾರ್ದಾಗಿರ್ಬೋದು ಅಥವಾ ಅನ್ನದ್ದಾಗಿರ್ಬೋದು ಈ ಥರ ದೊಡ್ಡ ದೊಡ್ಡ ಚಮಚಗಳು ಜಾಗ ಇಲ್ಲ ಅನ್ನೋ ಹಾಗಿದ್ರೆ ಈ ರೀತಿ ಜಸ್ಟ್ ನಿಮ್ಮ ಒಂದು ಚಾಕುವಿನ ಹೆಲ್ಪಿನಿಂದ ಗ್ಯಾಸ್ ಮೇಲಾಗಿರ್ಬೋದು ಅಥವಾ ಈ ರೀತಿ ಒಂದು ದೀಪ ಹಚ್ಕೊಂಡು ಅಥವಾ ಒಂದು ಮೊಂಬತ್ತಿಯಿಂದ ನೀವು ಚೆನ್ನಾಗಿ ಹೀಟ್ ಮಾಡ್ಕೋಬೇಕಾಗುತ್ತೆ ಚಾಕುನ ಚೆನ್ನಾಗಿ ಚಾಕುನ ಹೀಟ್ ಮಾಡಿದ ಮೇಲೆ ಈ ರೀತಿ ನಾನು ನಿಮಗೆ ಪ್ಲಾಸ್ಟಿಕ್ ಕಂಟೇನರ್ ಡಬ್ಬ ಏನಿದೆ ಮೇಲ್ಗಡೆಯ ಮುಚ್ಚಳ ಏನಿದೆ ಅದಕ್ಕೆ ಇಲ್ಲಿ ಮಾಡ್ತಾ ಇದ್ದೀನಲ್ಲ ಈ ರೀತಿ ಹೋಲನ್ನ ಮಾಡ್ಕೋಬೇಕಾಗುತ್ತೆ ಈ ರೀತಿ ನೀವು ಹೋಲ್ ಮಾಡಿಬಿಟ್ಟು ಹಾಕ್ಕೊಂಡ್ರೆ ಸಾಕು ಎಷ್ಟೋ ಕೆಲಸಗಳು ಈಸಿಯಾಗಿ ಮುಗಿಯುತ್ತೆ ದುಡ್ಡು ಕೊಟ್ಟು ತರುವಂಥ ಅವಶ್ಯಕತೆಯೇ ಇರೋದಿಲ್ಲ ಶ್ರೀಮತಿಯವರು ಬಜೆಟ್ನ ನೋಡ್ತಾರೆ ಎಷ್ಟಾಗುತ್ತೆ ಅಷ್ಟು ನಾವು ದುಡ್ಡನ್ನ ಉಳಿತಾಯ ಮಾಡಬೇಕೇ ಹೊರತು ವೇಸ್ಟ್ ಮಾಡಬಾರ್ದು ಒಂದಿಷ್ಟು ಉಳಿತಾಯವೇ ನಮ್ಮ ಮುಂದಿನ ಲೈಫ್ನ ಹೆಲ್ಪ್ ಆಗುತ್ತೆ ಅಲ್ವಾ ಸೊ ಹಾಗಾಗಿ ನೋಡ್ತಾ ಇದ್ದೀರಲ್ಲ ಇಲ್ಲಿ ನಾನು ನಿಮಗೆ ದೀಪದಿಂದನೂ ತೋರಿಸಿದೆ ಹಾಗೆ ಇಲ್ಲಿ ಬರ್ನರಿಂದ ಕೂಡ ತೋರಿಸ್ತಾ ಇದ್ದೀನಿ ಗ್ಯಾಸ್ ಹಚ್ಚಿ ಈ ರೀತಿ ನೀವು ಸ್ವಲ್ಪ ಚಾಕುವಿನ ಹೆಲ್ಪಿನಿಂದ ಈ ರೀತಿ ಕಟ್ ಮಾಡಿಕೊಂಡ್ರೆ ಸಾಕು ತುಂಬ ಸುಲಭವಾಗಿ ಕಟ್ಟಾಗಿಬಿಡುತ್ತೆ ಜಾಸ್ತಿ ಹೊತ್ತಿನ ಬೇಕಾಗೋದಿಲ್ಲ ಜಸ್ಟ್ ಒಂದು ಎರಡೇ ನಿಮಿಷ ಸಾಕು ಎಲ್ಲವೂ ಕೂಡ ಹೋಲ್ ಚೆನ್ನಾಗಿ ಬೀಳುತ್ತೆ ಈ ರೀತಿ ಮಾಡಿಕೊಂಡ್ಮೇಲೆ ನೀವು ನಿಮ್ಮ ಮನೆಯಲ್ಲಿ ಸ್ಪೂನ್ಗಳೇನಿರುತ್ತೆ ಸೊ ಈ ರೀತಿ ಸ್ಪೂನ್ಗಳನ್ನು ಇದರೊಳಗೆ ಹಾಕಿದರೆ ಸಾಕು ಇಲ್ಲಪ್ಪ ನಮಗೆ ಸ್ಪೂನ್ ಹಾಕೋಕೆ ಇಷ್ಟ ಇಲ್ಲ ಅನ್ನೋರಾಗಿದ್ರೆ ಡಬ್ಬ ಏನಿದೆ ಮೇಲ್ಗಡೆ ಮುಚ್ಚಳ ಏನಿದೆ ಅದನ್ನು ತೆಗೆದುಬಿಟ್ಟು ಕೆಳಗಡೆಯ ಕಂಟೈನರ್ ಏನಿದೆ ಅದರಲ್ಲಿ ನೀವು ನಾನು ನಿಮಗೆ ಮೊದಲೇ ಹೇಳಿದಾಗೆ ಸಾಂಬಾರ್ದಾಗಿರ್ಬೋದು ಅಥವಾ ರೈಸಿನ ಚಮಚೆಗಳಾಗಿರ್ಬೋದು ಯಾವುದೇ ಸ್ಪೂನ್ ಆಗಿರ್ಬೋದು ಪ್ರತಿಯೊಂದು ಸ್ಪೂನ್ ಕೂಡ ನೀವು ಅದರಲ್ಲಿ ಹಾಕ್ಕೋಬೋದು ವೇಸ್ಟ್ ಅಂತ ಬಿಸಾಕುವ ಒಂದು ಇಷ್ಟು ಡಬ್ಬಿಯಿಂದ ಕೂಡ ನಾವು ಎಷ್ಟೆಲ್ಲ ಪ್ರಯೋಜನಗಳನ್ನು ಮಾಡ್ಕೋಬೋದು ಅಂತ ನೋಡಿದ್ರಲ್ಲ ಸೊ ನಿಮಗೆ ಮೊದಲೇ ಹೇಳಿದೆ ನಾನು ಈ ರೀತಿಯಾದರೂ ಮಾಡ್ಕೊಳ್ಳಿ ಅಥವಾ ನೀವು ಬೇರೆ ಏನಾದರೂ ಅನ್ನೋ ಹಾಗಿದ್ರೆ ಮನೆಯಲ್ಲಿ ಯೂಸ್ ಮಾಡುವಂಥ ಡಿಟರ್ಜೆಂಟ್ ಪೌಡರ್ನ ಹಾಕ್ಬೋದು ಅಡುಗೆ ಐಟಮ್ಸ್ ಹಾಕೋಣಕ್ಕಿಂತ ಜಾಸ್ತಿ ನೀವು ದಿನನಿತ್ಯ ಹೆಚ್ಚಾಗಿ ಯೂಸ್ ಮಾಡುವಂತಹ ಡಿಟರ್ಜೆಂಟ್ ಪೌಡರ್ ಆಗಿರ್ಬೋದು ಸೋಪ್ ಆಗಿರ್ಬೋದು ಆ ರೀತಿ ಹಾಕಿ ಹೆಚ್ಚು ಇದರಲ್ಲಿ ಯಾವುದೇ ರೀತಿಯ ರೇಷನ್ಗಳನ್ನ ಹಾಕೋಕ್ಕೆ ಹೋಗಬೇಡಿ ಪ್ಲಾಸ್ಟಿಕ್ ಇರೋದರಿಂದ ನಾವು ಭಾಳ ದಿನ ಯೂಸ್ ಮಾಡೋಕ್ಕೆ ಆಗೋದಿಲ್ಲ ಸೊ ಹಾಗೆ ಬನ್ನಿ ನಮ್ಮ ನೆಕ್ಸ್ಟ್ ಟಿಪ್ ನೋಡೋಣ ಸೊ ನೆಕ್ಸ್ಟ್ ಟಿಪ್ಪಿಗೆ ನಾನಿಲ್ಲಿ ವೇಸ್ಟ್ ಆಗಿರುವಂಥ ಕೆಳಗಡೆ ಕಂಟೈನರ್ ಏನಿದೆ ಅದು ಸ್ಪೂನ್ ಹಾಕಿಟ್ಟಿದ್ದೆ ಸೊ ಹಾಗೆ ಮೇಲ್ಗಡೆಯದು ಒಂದು ಮುಚ್ಚಳ ಉಳಿದಿತ್ತು ಸೊ ಇದನ್ನು ನಾನೇನು ಮಾಡ್ತಾಯಿದ್ದೀನಪ್ಪ ಅಂತಂದರೆ ಒಂದು ಸೇಫ್ಟಿ ಪಿನ್ನಿನ ಹೆಲ್ಪಿನಿಂದ ನೀವು ಮನೆ ಮುಂದೆ ರಂಗೋಲಿ ಹಾಕೋಕೆ ಬರಲ್ಲ ಅನ್ನೋರು ಕೂಡ ಈ ಒಂದು ಸೇಫ್ಟಿ ಪಿನ್ನಿನ ಹೆಲ್ಪಿನಿಂದ ನಾವು ಮಾಡಿ ತೋರಿಸೋ ಹಾಗೆ ನೀವು ಮಾಡಿದರೆ ರಂಗೋಲಿನ ನೀವು ತುಂಬ ಸೂಪರ್ ಡುಪ್ಪರಾಗಿ ಹಾಕ್ಬೋದು ಅಷ್ಟೇ ಅಲ್ಲ ನೀವು ಮನೆ ವಾರ ಆಗಿರ್ಬೋದು ತುಳಸಿ ಕಟ್ಟೆ ಮುಂದಾಗಿರ್ಬೋದು ದೇವ್ರ ಮನೆ ಮುಂದೆ ಉದಾಸಲಿಗೆ ನೀವು ಸಣ್ಣ ಸಣ್ಣ ರಂಗೋಲಿ ಬಿಡೋಕ್ಕೆ ಆಗೋದೇ ಇಲ್ಲ ಅನ್ನೋರು ಕೂಡ ನೀವು ಸುಲಭವಾಗಿ ಇದನ್ನು ಬಿಟ್ಕೋಬೋದು ನೋಡಿ ಈ ರೀತಿ ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ಲ ಒಂದಿಷ್ಟು ಸ್ವಲ್ಪ ಮೇಲ್ಗಡೆಯ ಮುಚ್ಚಳ ಏನಿದೆ ಸ್ವಲ್ಪ ಹೀಟ್ ಮಾಡ್ಕೊಳ್ಳಿ ಹೀಟ್ ಮಾಡ್ಕೊಂಡ್ಮೇಲೆ ಹಾಗೆ ನೀವು ಸೇಫ್ಟಿ ಪಿನ್ ಏನು ತೊಗೊಂಡಿದ್ದೀರಾ ಸೊ ಅದನ್ನು ಕೂಡ ಅಷ್ಟೇ ಹೀಟ್ ಮಾಡ್ಕೊಳ್ಳಿ ಸೊ ಎರಡನ್ನೂ ಚೆನ್ನಾಗಿ ಹೀಟ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಹೀಟ್ ಆಗಬೇಕಷ್ಟೇ ಜಾಸ್ತಿ ಹೀಟ್ ಆಗೋ ನೆಸೆಸಿಟಿ ಇಲ್ಲ ಏನು ಮುಚ್ಚಳ ಸೊ ಪಿನ್ ಏನಿದೆ ತುಂಬ ಹೀಟ್ ಆಗಬೇಕು ಹೀಟ್ ಆದಮೇಲೆ ನಾನಿಲ್ಲಿ ಒಂದು ಶೇಪ್ನ ಇದ್ದೀನಿ ಒಂದು ಫ್ಲವರ್ ಶೇಪ್ನ ನೋಡ್ತಾ ಇದ್ದೀರಲ್ಲ ಇದೇ ರೀತಿ ನೀವು ಸಣ್ಣದಾಗಿ ಹೋದ ಹೋಲ್ ಮಾಡ್ಕೊತ ಹೋಗಬೇಕಾಗುತ್ತೆ ನಿಮಗೆ ಕರೆಕ್ಟಾಗಿ ಗೊತ್ತಿಲ್ಲಪ್ಪ ಅನ್ನೋ ಹಾಗಿದ್ರೆ ನೀವು ಒಂದು ಸ್ಕೆಚ್ ಪೆನ್ನಿನ ಹೆಲ್ಪಿನಿಂದ ಅಥವಾ ಪೆನ್ನಿನ ಹೆಲ್ಪಿನಿಂದ ಹೋಲ್ನ ಮಾಡ್ಕೊಳ್ಳಿ ನಾನಿಲ್ಲಿ ನನಗೆ ಕರೆಕ್ಟಾಗಿ ಐಡಿಯಾ ಇದೆ ಅನ್ನೋ ರೀಸನ್ಗೋಸ್ಕರ ನಾನು ಹಾಗೆ ಮಾಡ್ಕೊತಾ ಇದ್ದೀನಿ ಸೊ ಇಲ್ಲಿ ನೋಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ಲ ಇದೇ ರೀತಿ ಹೋಲ್ನ ಹಾಕ್ಕೊತಾ ಹೋಗಿ ಒಂದು ಫ್ಲವರ್ ಶೇಪ್ನ ಕೊಡಿ ನಾನು ಇಲ್ಲಿ ಒಂದು ಕಮಲದ ಫ್ಲವರ್ ಶೇಪ್ನ ಕೊಡ್ತಾಯಿದ್ದೀನಿ ಸ್ನೇಹಿತರೆ ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕೋನ್ನ ಕ್ಲಿಕ್ ಮಾಡಿ ಇದರಿಂದ ನಿಮಗೆ ಹಾಗೆ ನನಗೆ ಇಬ್ಬರಿಗೂ ಹೆಲ್ಪ್ ಆಗುತ್ತೆ ಯಾಕಪ್ಪ ಅಂತಂದರೆ ನೀವು ಕೊಡೋ ಒಂದು ಲೈಕು ನೀವು ಕೊಡೋ ಒಂದು ಕಮೆಂಟು ನನಗೆ ತುಂಬ ಅಂದರೆ ತುಂಬ ಇಂಪಾರ್ಟೆಂಟು ಹಾಗೆ ನಾನು ತೋರಿಸುವಂಥ ಒಂದು ಒಳ್ಳೆಯ ಟಿಪ್ಗಳು ನಿಮಗೆ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ತುಂಬ ಉಪಯುಕ್ತವಾದ ಟಿಪ್ಸ್ಗಳಿದ್ದಾವೆ ಶ್ರೀಮತಿ ಸೀತಾ ಟಿಪ್ಸ್ ಚಾನೆಲ್ನ ಯಾರೆಲ್ಲ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಹಾಗೆ ಲೈಕ್ ಮಾಡಿ ಶೇರ್ ಮಾಡಿ ನೀವು ಕೂಡ ಈ ಟಿಪ್ನ ಮಾಡಿದರೆ ಕಮೆಂಟ್ ಮಾಡಿ ನನಗೆ ಹೇಳೋದನ್ನು ಮಾತ್ರ ಮರಿಬೇಡಿ ಹಾಗೆ ನನ್ನ ವೀಡಿಯೋ ನನ್ನ ಚಾನೆಲ್ನಲ್ಲಿರುವ ಎಲ್ಲ ವೀಡಿಯೋಗಳನ್ನು ನೋಡಿ ಹಾಗೆ ದಯವಿಟ್ಟು ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ತುಂಬ ಉಪಯುಕ್ತವಾದ ಟಿಪ್ಸ್ಗಳಿರೋದ್ರಿಂದ ಶೇರ್ ಮಾಡಿ ಇಲ್ಲಿ ನೋಡ್ತಾ ಇದ್ರೆಲ್ಲ ಒಂದು ಶೇಪ್ ಬಂದಿದೆ ನೋಡಿ ಕಮಲದ ಶೇಪ್ ಬರ್ತಾ ಇದೆ ಅಲ್ವಾ ಸೊ ಈ ರೀತಿ ಕಮಲದ ಶೇಪ್ ಬಂದಮೇಲೆ ಇದನ್ನು ನೀವು ತುಳಸಿ ಕಟ್ಟೆಯ ಮುಂದೆ ಅಥವಾ ದೇವರ ಜಗಲಿ ಮುಂದೆ ಈಗ ದಿನನಿತ್ಯ ಟೈಮೇ ಇಲ್ಲಪ್ಪ ರಂಗೋಲಿ ಬಿಡೋಕೆ ಟೈಮೇ ಇಲ್ಲ ಅನ್ನೋರು ಈ ರೀತಿ ಮಾಡ್ಕೊಂಡು ಇಟ್ಕೊಂಬಿಟ್ರೆ ಸಾಕು ಇದನ್ನು ನೀವು ಒಂದೇ ರೀತಿ ಮಾಡ್ಕೋಬೇಕಂತಿಲ್ಲ ಸೊ ನಿಮ್ಮ ಮನೆಯಲ್ಲಿ ಮುಚ್ಚಳಗಳು ಜಾಸ್ತಿ ಇದ್ರೆ ವೆರೈಟಿ ವೆರೈಟಿ ಡಿಸೈನ್ಗಳನ್ನ ಮಾಡ್ಕೊಳ್ಳಿ ಹೊರಗಡೆಯಿಂದ ಪರ್ಚೇಸ್ ಮಾಡಿ ತರೋ ಬದಲು ಈ ರೀತಿ ನೀವು ಮಾಡೋದ್ರಿಂದ ಆ್ಯಕ್ಟಿವಿಟಿ ಕೂಡ ಹೆಚ್ಚಾಗುತ್ತೆ ಅಷ್ಟೇ ಅಲ್ಲದೆ ನಿಮ್ಮ ಮನೆಯಲ್ಲಿ ಯಾರಾದರೂ ಮಕ್ಕಳಿದ್ದರೆ ಸೊ ಸ್ಪೆಷಲಿ ಈಗ ಏನಾಗ್ಬಿಟ್ಟಿದೆ ಅಂದರೆ ಬ್ಯುಸಿ ತಂದೆ ತಾಯಿಗಳಾಗಿರ್ಬೋದು ಅಥವಾ ಇವನ್ ಮಕ್ಕಳಾಗಿರ್ಬೋದು ಪ್ರತಿಯೊಬ್ಬರು ಕೂಡ ಬ್ಯುಸಿಯಾಗಿದ್ದಾರೆ ಸೊ ಅಂಥವ್ರು ಈ ರೀತಿ ಸ್ವಲ್ಪ ಆ್ಯಕ್ಟಿವಿಟೀಸ್ನ ಮಾಡಿಸಿ ನಿಮ್ಮ ಮಕ್ಕಳ ಕೈಲಿ ಕೂಡ ಈ ರೀತಿ ಆ್ಯಕ್ಟಿವಿಟೀಸ್ನ ಮಾಡಿಸಿ ಸೊ ಆ್ಯಸ್ ಎ ಮದರ್ ನನಗೆ ಗೊತ್ತಿದೆ ಮಕ್ಕಳತ್ರ ಆ್ಯಕ್ಟಿವಿಟಿ ಮಾಡಿಸೋದ್ರಿಂದ ಅವ್ರಿಗೆ ಕೂಡ ಚೆನ್ನಾಗಿ ಇಂಟ್ರೆಸ್ಟ್ ಬರುತ್ತೆ ಹಾಗೆ ಈ ರೀತಿ ಅವರಿಗೂ ಏನು ಅನಿಸುತ್ತೆ ಹೆಣ್ಣಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು ಸೊ ಪ್ರತಿಯೊಬ್ಬರು ಕೂಡ ಈ ರೀತಿ ಎಂಜಾಯ್ ಮಾಡ್ತಾರೆ ಹೊಲ್ಸಾಗಿದೆ ಅಂತೇಳಿ ಬೈಯೋ ಬದಲು ಈ ರೀತಿ ಸ್ವಲ್ಪ ಅವರಿಗೆ ಟೈಮ್ ಕೊಟ್ಬಿಟ್ಟು ಅವರು ಕೂಡ ಎಂಜಾಯ್ ಮಾಡ್ತಾರೆ ನೀವು ಕೂಡ ಎಂಜಾಯ್ ಮಾಡ್ಬೋದು ಹಾಗೆ ನೀವೆಲ್ಲರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೋಬೋದು ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ಸೊ ರಂಗೋಲಿ ಪುಡಿಯಿಂದ ನಾನು ಈ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಸೂಪರಾಗಿ ಕಾಣ್ತಾ ಇದೆ ಈ ರೀತಿ ನೀವು ಮಾಡಿ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡೋದ್ರಿಂದ ನಿಮಗೂ ಕೂಡ ಒಳ್ಳೆಯದಾಗ್ಲಿ ನೋಡಿ ಇಲ್ಲಿ ನಾನು ಒಂದು ಎರಡರಿಂದ ಮೂರು ರಂಗೋಲಿ ಪುಡಿಯಿಂದ ಹಾಕಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ಡಾಟಿಂದ ಹಿಡಿದು ಎಷ್ಟು ನೀಟಾಗಿ ಕಾಣ್ತಾ ಇದೆ ನೋಡಿ ಈ ರೀತಿ ಮಾಡಿಕೊಂಡ್ರೆ ಸಾಕು ನಿಮಗೂ ಕೂಡ ಇಂಟ್ರೆಸ್ಟ್ ಬರುತ್ತೆ ದೇವರ ದೇವರ ಜಗಲಿ ಮುಂದೆ ತುಳಸಿ ಕಟ್ಟೆ ಮುಂದೆ ಹಾಕ್ಬೋದು ಹಾಗೆ ಮನೆ ಮುಂದೆ ಕೂಡ ಹಾಕೋಬೋದು ಇದ್ರಕ್ಕಿಂತ ದೊಡ್ಡ ದೊಡ್ಡ ಮುಚ್ಚಳಗಳಿದ್ದರೆ ಅದರಲ್ಲಿ ಕೂಡ ಇದೇ ರೀತಿ ಮಾಡಿ ಸ್ವಲ್ಪ ನಿಮಗೆ ದಪ್ಪ ಬೇಕನ್ನು ಹೋಗಿದರೆ ಸ್ವಲ್ಪ ರಂಗೋಲಿ ಪುಡಿನ ಹೆಚ್ಚು ಹಾಕ್ಕೊಳ್ಳಿ ಸ್ನೇಹಿತರೆ ಇದನ್ನು ನೋಡಿದ್ರಲ್ಲ ಈ ಎರಡು ಟಿಪ್ನಲ್ಲಿ ನಿಮಗೆ ಯಾವ ಟಿಪ್ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಥ್ಯಾಂಕ್ ಯು ಥ್ಯಾಂಕ್ ಯು ಫಾರ್ ವಾಚಿಂಗ್